ವಿದ್ವಾನ್ ಶ್ರೀ ಗೋಪಾಲಕೃಷ್ಣ ಭಟ್ಟ ಹಂಡ್ರಮನೆ ಸುಪ್ರಸಿದ್ಧ ಜ್ಯೋತಿಷ ವಿದ್ವಾಂಸರು. ರಾಷ್ಟ್ರದ ವಿವಿಧ ಸ್ಥಾನಗಳಲ್ಲಿ ಯಜ್ಞಯಾಗಗಳ ನೇತೃತ್ವ ವಹಿಸಿದವರು. ಊರು ಯಲ್ಲಾಪುರದ ಹಂಡ್ರಮನೆ. ತಾಯಿ ಭಾಗೀರಥಿ, ತಂದೆ ಕೈ ವಾ ಸುಬ್ರಾಯ ಭಟ್ಟ. ಶ್ರೀ ಸ್ವರ್ಣವಲ್ಲಿ ಸಂಸ್ಥಾನದ ಪೂರ್ವ ಗುರುಗಳಾದ ಶ್ರೀ ಶ್ರೀ ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮಿಗಳಿಂದ ಸಂಸ್ಕೃತ ಅಧ್ಯಯನ. ಸೋದೆಯ ಶ್ರೀ ಬಾಲಚಂದ್ರ ಶಾಸ್ತ್ರಿಗಳಲ್ಲಿ, ಕೇರಳದ ಶ್ರೀಕೃಷ್ಣ ಶಾಸ್ತ್ರಿಗಳಲ್ಲಿ, ತೀರ್ಥರೂಪರಲ್ಲಿ ಜ್ಯೋತಿಷಾದಿಗಳ ಅಧ್ಯಯನ. ಜನಸಾಮಾನ್ಯರಿಗೆ, ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಜ್ಯೋತಿಷದ ಮೂಲಕ ಮಾರ್ಗದರ್ಶನ. ದೇಶದ ಹಲವು ಸಂತರಿಂದ ಅನುಗ್ರಹಕ್ಕೆ ಪಾತ್ರರು. ಮನೆಯಲ್ಲೇ ದೇಶಿ ಗೋವುಗಳ ಗೋಶಾಲೆಯನ್ನು ನಡೆಸುತ್ತಾ ಗೋಸೇವೆಯಲ್ಲೂ ಮಗ್ನರು.
hareraama. ದೈವಜ್ಞ ವಿದ್ವಾನ್ ಶ್ರೀ ಹಂಡ್ರಮನೆ ಗೋಪಾಲಕೃಷ್ಣ ಭಟ್ಟರಿಗೆ ಪ್ರದತ್ತವಾದ ಶ್ರೀಮಜ್ಜಗದ್ಗುರು Shankaracharya ಶ್ರೀ ರಾಘವೇಂದ್ರ ಭಾರತಿ ಪಾಂಡಿತ್ಯ ಪುರಸ್ಕಾರವು ಶ್ರೀ ಗುರುಗಳ ದಿವ್ಯ ಚರಣಾರವಿಂದಗಳಿಗೆ ಸಮರ್ಪಿತಗೊಳ್ಳಲಿ. ಶ್ರೀಮದ್ ramachandrapura mutt ದ ಅವಿಚ್ಛಿನ್ನ ಪರಂಪರೆಯ 35ನೆಯ ಜಗದ್ಗುರುಗಳ ಮತ್ತು ಎಲ್ಲ ನಮ್ಮ ಪರಂಪರೆಯ ಮಹಾಗುರುಗಳ ಪೂರ್ಣಾನುಗ್ರಹವು ಸದಾಕಾಲವು ಹಂಡ್ರಮನೆ ಗೋಪಾಲಕೃಷ್ಣ ಭಟ್ರಿಗೆ ಇರಲಿ. hareraama.
ನಮಸ್ಕಾರ. ಯೋಗ ಅಂದರೆ ಪ್ರಾಪ್ತಿ ಪ್ರಾಪ್ತಿರ್ ಯೋಗ ಅಂತ. ನಮ್ಮಂಥ ಪಾಮರರಿಗೆ ಪಂಡಿತ ಪುರಸ್ಕಾರ ಸಿಗುವುದೇ ಒಂದು ಮಹಾಭಾಗ್ಯ. ಅದು ನಿಜವಾಗಿಯೂ ಗುರು ಕರುಣೆ. ಯಾಕಂದರೆ ಗುರುವಿನ ಕರುಣೆ ಇಲ್ಲದೆ ಅದು ಸಾಧ್ಯವಾಗಲಿಕ್ಕಿಲ್ಲ. ಅಂತಹ ಗುರುಗಳ ಒಂದು ಅತ್ಯಂತ ಪ್ರೀತಿಗೆ ನಮ್ಮ ಇಡೀ ಕುಟುಂಬ ಅಥವಾ ಅದರ ಮುಖಾಂತರ ನನಗೆ ಅನ್ನೋದು ಹೇಳೋದಕ್ಕಿಂತ ಒಂದು ಸಮಾಜಕ್ಕೆ, ಸಾಮಾನ್ಯ ವ್ಯಕ್ತಿಯೂ ಸಹಿತ ಗುರುವಿನ ಒಂದು ಅನುಗ್ರಹದಿಂದ ಅವನೊಬ್ಬ ಎತ್ತರದ ವ್ಯಕ್ತಿ ಆಗಬಹುದು ಅನ್ನೋದಕ್ಕೆ ಈ ಒಂದು ಪ್ರಶಸ್ತಿ ಸಾಧನವಾಗಬಹುದು ಅಂತ ನನ್ನ ಭಾವನೆ ಇದೆ.